ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಕಾಮನ್ ಕಂಡೀಷನ್, ಈ ಪ್ರೊಲ್ಯಾಪ್ಸ್ ಆಫ್ the uterus ಅಥವಾ ಈ ಗರ್ಭಕೋಶ ಏನಿರುತ್ತೆ ಅದು ಜಾರತ್ತೆ, ಕೆಳಗಡೆ ಬರುತ್ತೆ. ಆ್ಯಂಡ್ ಇದರಿಂದ ಕೆಲವೊಮ್ಮೆ ಸುಮಾರಷ್ಟು ಅವರಿಗೆ ಲಕ್ಷಣಗಳು ಬರ್ತಾ ಇರ್ತವೆ ಮಹಿಳೆಯರಿಗೆ, ಯಾವುದರಿಂದ ಅವರ ಜೀವನದ ಗುಣಮಟ್ಟ ಸಹ ಎಫೆಕ್ಟ್ ಆಗ್ತಾ ಇರುತ್ತೆ. ಸೊ ಇದರ ಬಗ್ಗೆ ನಾವು ತಿಳ್ಕೊಳ್ಳೋಣ. But before going to see what is prolapse uterus, first ನಾವು ಸ್ವಲ್ಪ ನಾರ್ಮಲ್ ಹೇಗಿರುತ್ತೆ, ಯಾವ್ಯಾವ ಟೈಪ್ಸ್ ಆಫ್ ಪ್ರೊಲ್ಯಾಪ್ಸ್ ಆಗಬಹುದು, ಇವುಗಳ ಬಗ್ಗೆ ತಿಳಿದುಕೊಳ್ಳೋಣ.
ಸೊ ಇದು ಈ ಮಹಿಳೆಯ ಪೆಲ್ವಿಕ್ ಫ್ಲೋರ್ ಇನ ಸ್ನಾಯುಗಳು ಅಂಡ್ ಇದು ಈ ಅಂಗಾಂಗಗಳಿಗೆ ಸಪೋರ್ಟ್ ಮಾಡ್ತಾ ಇರುತ್ತೆ. ಅದು ಯೋನಿ ಆಗಿರಬಹುದು ಅಥವಾ ನಿಮ್ಮ ಯುರೇತ್ರ, ಎಲ್ಲಿಂದ ಯೂರಿನ್ ಪಾಸ್ ಮಾಡ್ತೀರಾ ಆ ಜಾಗ ಆಗಿರ್ಬೋದು, ಅಥವಾ ನಿಮ್ಮ ಗುದದ್ವಾರ ಆಗಿರ್ಬೋದು. ಸೊ ಇವೆಲ್ಲ ಟೈಟ್ ಆಗಿ ಹಿಡ್ಕೊಂಡು ಇಟ್ಕೊಳ್ಳೋದ್ರಿಂದ ಇದು ಒಂದು ಸಪೋರ್ಟ್ ಕೊಡ್ತಾ ಇರುತ್ತೆ. ಸೊ ಇದು ಒಂದು ಈ ಹೆಮಾಕ್ ತರ, ಸೊ ಗಟ್ಟಿಯಾಗಿ ಇದು ಇಲ್ಲಿ ಈ ಲಿಗಾಮೆಂಟ್ಸಿನ ಮೂಲಕ, ಮಸಲ್ಸಿನ ಮೂಲಕ ಹಿಡಿದಿಟ್ಕೊಳ್ಳೋದ್ರಿಂದ ಇವು ಯಾವುದೇ ಒಳಗಿನ ಅಂಗಾಂಗಗಳು ಕೆಳಗೆ ಬರ್ತಾ ಇರೋದಿಲ್ಲ. ಬಟ್ ಕೆಲವೊಮ್ಮೆ ಈ ಐದರ್ ಮಲ್ಟಿಪಲ್ ಡೆಲಿವರಿ ಆಯ್ತು, ವಜೈನಲ್ ಡೆಲಿವರಿ ಆಯ್ತು, ಅಲ್ಲೇನಾದ್ರೂ ನಿಮ್ಗೆ ಟ್ರಾಮಾ ಆಯ್ತು, ಇವೆಲ್ಲ ಕಾರಣದಿಂದ ಕೆಲವೊಮ್ಮೆ ಏನಾಗತ್ತೆ, ಈ ಮಸಲ್ಸ್ ವೀಕ್ ಹಾಕೊಂಡು ಇವು ಈ ಒಳಗಿರುವಂತ ಅಂಗಾಂಗಗಳು ಏನಾಗ್ಬೋದು, ಕೆಳಗ್ ಬರ್ಲಿಕ್ಕೆ ಶುರು ಆಗ್ಬೋದು. ಸೊ ಈ ತರ ಇರುವಂತ ಈ ಎಮಾಕ್ ಈ ತರ ಕೆಳಗ್ ಬರ್ತಾ ಇದೆ. ಸೊ ಅಂಗಾಂಗಗಳು ಕೆಳಗೆ ಜಾರ್ತಾ ಇದಾವೆ. ಇದನ್ನ ನಾವು ಪ್ರೊಲ್ಯಾಪ್ಸ್ ಅಂತ ಹೇಳ್ತಾ ಇರ್ತೇವೆ. ಸೊ ಇಲ್ಲಿ ನೀವು ನೋಡ್ಬೋದು, ಇದು ಗರ್ಭಕೋಶ, ಇದು ಗುದದ್ವಾರ ಅಂಡ್ ಇದು ಈ ಯೂರಿನ್ ಪಾಸ್ ಮಾಡ್ಲಿಕ್ಕೆ ಇರುವಂತ ಮೂತ್ರಕೋಶ. ಸೊ ಈಗ ಈ ಪ್ರೊಲ್ಯಾಪ್ಸ್ ಅಲ್ಲಿ ಇಲ್ಲಿರುವಂತ ಈ ಗರ್ಭಕೋಶ ಏನಾಗಿದೆ, ಈ ತರ ಜಾರತ್ತೆ. ಕೆಲವೊಮ್ಮೆ ಈ ಗುದದ್ವಾರ ಸಹ ಜಾರ್ಬೋದು, ಕೆಲವೊಮ್ಮೆ ಈ ಮೂತ್ರಕೋಶ ಸಹ ಕೆಳಗೆ ಜಾರ್ ಬಿಡ್ಬೋದು. ಯಾವಾಗ ಇಲ್ಲಿರುವಂತ ಸ್ನಾಯುಗಳು ಎಲ್ಲ ವೀಕ್ ಆಗ್ತವೆ, ಈ ತರದ ಪ್ರಾಬ್ಲಮ್ ಬರ್ತಾ ಇರಬಹುದು. ಸೊ ನೀವು ನೋಡ್ಬೋದು ಯಾವ ಯಾವ ಟೈಪ್ ಆಫ್ ಪ್ರೊಲ್ಯಾಪ್ಸ್ ಇರುತ್ತೆ. ಇದು ನಾರ್ಮಲ್, ಎಲ್ಲಿ ಇಲ್ಲಿ ಈ ಗರ್ಭಕೋಶ ಇದೆ, ಮೂತ್ರಕೋಶ ಇದರ ಮುಂದಿದೆ ಅಂಡ್ ಇದು ಗುದದ್ವಾರ ಇದೆ. ಇಲ್ಲಿ ಬ್ಲ್ಯಾಡರ್ ಅಥವಾ ಈ ಮೂತ್ರಕೋಶ ಕೆಳಗೆ ಜಾರ್ತಾ ಇದೆ, ಅದನ್ನ ನಾವು ಸಿಸ್ಟೋಸೀಲ್ ಅಂತೇವೆ. ಇಲ್ಲಿ ಈ ಗರ್ಭಕೋಶ ಜಾರಿದೆ, ಇದನ್ನ ನಾವು UTERUS PROLAPSE ಅಂತ ಇರ್ತೇವೆ. ಅಂಡ್ ಇಲ್ಲಿ ಈ ಗುದದ್ವಾರ ಏನಿದೆ ಅದು ಕೆಳಗೆ ಜಾರಿದೆ, ಇದನ್ನ ನಾವು ರೆಕ್ಟೋಸೀಲ್ ಅಂತ ಹೇಳ್ತಾ ಇರ್ತೇವೆ. ಇದನ್ನ ನಾವು ಗ್ರೇಡ್ ಮಾಡ್ತೇವೆ, ಎಷ್ಟು ಡಿಗ್ರಿ ಆಫ್ ಈ ಪ್ರೊಲ್ಯಾಪ್ಸ್ ಇದೆ, ಎಷ್ಟು ಜಾರಿದೆ ಅಂತ. ಸೊ ಇಲ್ಲಿ ನೀವು ನೋಡ್ಬೋದು, ಇದು ನಾರ್ಮಲ್, ಇದು ಗರ್ಭಕೋಶ, ಇದು ಯೋನಿ ಅಂಡ್ ಇದು ಗರ್ಭಕಂಠ. ಸೊ ಇಲ್ಲಿ ಫಸ್ಟ್ ಡಿಗ್ರಿ ಒಳಗೆ ಏನಾಗತ್ತೆ, ಫಸ್ಟ್ ಡಿಗ್ರಿ ಪ್ರೊಲ್ಯಾಪ್ಸ್ ಅಲ್ಲಿ ಈ ಸರ್ವಿಕ್ಸ್, ಈ ಗರ್ಭಕಂಠ ಈ ಯೋನಿಯಲ್ಲಿ ಜಾರ್ಲಿಕ್ಕೆ ಶುರು ಆಗ್ತಾ ಇರುತ್ತೆ. ಅಂಡ್ ಈ ಸೆಕೆಂಡ್ ಡಿಗ್ರಿಯಲ್ಲಿ ಏನಾಗತ್ತೆ, ಈ ಗರ್ಭಕಂಠ ಏನಿದೆ ಈ ಯೋನಿಯ ಬಾಯಿ ಹತ್ತಿರ ಅಲ್ಲಿ ತನಕ ಇದು ಜಾರ್ಲಿಕ್ಕೆ ಶುರು ಆಗತ್ತೆ. ಥರ್ಡ್ ಡಿಗ್ರಿಯಲ್ಲಿ ಏನಾಗತ್ತೆ, ಈ ಗರ್ಭಕಂಠ ಯೋನಿಯಿಂದ ಹೊರಗೆ ಬರ್ಲಿಕ್ಕೆ ಶುರು ಆಗತ್ತೆ. ಅಂಡ್ ಫೋರ್ತ್ ಅಥವಾ ಈ ಪ್ರೊಸಿಡೆನ್ಷಿಯಾ ಅಂತ ಏನ್ ಹೇಳ್ತೇವೆ, ಎಂಟೈರ್ ಗರ್ಭಕೋಶನೇ ಕೆಳಗ್ ಬಂದ್ಬಿಡುತ್ತೆ. ಸೊ ಇದು ಡಿಗ್ರೀಸ್ ಆಫ್ prolapse of uterus.
ಈ ಗರ್ಭಕೋಶ ಕೆಳಗೆ ಬಂದಾಗ ಏನೇನು ಲಕ್ಷಣಗಳನ್ನ ನಾವು ನೋಡ್ತಾ ಇರ್ತೇವೆ ಮಹಿಳೆಗೆ? ಕೆಲವೊಮ್ಮೆ ಮಹಿಳೆಯರಿಗೆ ಏನೋ ಒಂದು ಈ ಯೋನಿಯಲ್ಲಿ ಏನೋ ಒಂದು ಕೆಳಗೆ ಬಂದಾಗೆ ಆಗ್ತಾ ಇರುತ್ತೆ, ಕೈಗೆ ತಾಕ್ತಾ ಇದೆ ಆ ಥರ ಅನಿಸ್ತಾ ಇರುತ್ತೆ. ಕೆಲವೊಮ್ಮೆ ಅವರಿಗೆ ಯೋನಿಯ ಭಾಗದಲ್ಲಿ ಒಂದು ಹೆವಿನೆಸ್, ತುಂಬಾ ಭಾರ ಇದೆ, ಏನೋ ಒಂದು ಜಾರ್ ಬೀಳ್ತಾ ಇದೆ ಅನ್ನುವಂಥ ಒಂದು ಫೀಲಿಂಗ್ ಬರ್ತಾ ಇರುತ್ತೆ. ಕೆಲವೊಬ್ಬರಿಗೆ ಈ ಹೊಟ್ಟೆಯ ಕೆಳಭಾಗದಲ್ಲಿ ಈ ಕಿಬ್ಬೊಟ್ಟೆಯ ಹತ್ತಿರ ನೋವು ಬರ್ತಾ ಇರುತ್ತೆ, ಬೆನ್ನು ನೋವು ಬರ್ತಾ ಇರುತ್ತೆ. ಈ ಲೈಂಗಿಕ ಸಂಬಂಧ ಮಾಡಬೇಕಾದ್ರೆ ನೋವು ಆಗ್ತಾ ಇರುತ್ತೆ. ಕೆಲವೊಮ್ಮೆ ಅವರಿಗೆ ತಮ್ಮ ಯೋನಿ ಬಹಳ ಲೂಸ್ ಆಗ್ಬಿಟ್ಟಿದೆ ಅನ್ನುವಂಥ ಫೀಲಿಂಗ್ ಬರ್ತಾ ಇರುತ್ತೆ. ಈ ಯೂರಿನಿನ ಪ್ರಾಬ್ಲಮ್ ಬರಲಿಕ್ಕೆ ಶುರು ಆಗ್ತಾ ಇರುತ್ತೆ. ಯೂರಿನ್ ಇನ್ಕಾಂಟಿನೆನ್ಸ್, ಯೂರಿನ್ ಅನ್ನ ಹಿಡಿದಿಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಶೀಂದಾಗ ಅಥವಾ ನಕ್ಕಾಗ ಎಲ್ಲ ಕೆಲವೊಮ್ಮೆ ಒಂದೆರಡು ಡ್ರಾಪ್ಸ್ ಯೂರಿನ್ ಬಿದ್ದು ಹೋಗ್ಬಿಡತ್ತೆ. ಯೂರಿನ್ ಫ್ರೀಕ್ವೆನ್ಸಿ, ಬಹಳ ಸಲ ನಾನು ಯೂರಿನಿಗೆ ಹೋಗ್ಬೇಕು ಅನ್ನುವಂಥ ಫೀಲಿಂಗ್ ಬರುತ್ತೆ. ಪಾಸ್ ಆದ್ಮೇಲೂ ಕಂಪ್ಲೀಟ್ಲಿ ಇದು ಹೋಗಿದೆ ಅನ್ನುವಂಥ ಫೀಲಿಂಗ್ ಇರೋದಿಲ್ಲ, ಇನ್ನೂ ಹೋಗ್ಬೇಕು ಮೂತ್ರ ಮಾಡ್ಲಿಕ್ಕೆ ಅನ್ನುವಂಥ ಫೀಲಿಂಗ್ ಬರ್ತಾ ಇರುತ್ತೆ. ಯೂರಿನ್ ಅನ್ನ ತಡೆದಿಟ್ಕೊಳ್ಳಿಕ್ಕೆ ಆಗೋದಿಲ್ಲ, ಅರ್ಜೆನ್ಸಿ ಇರುತ್ತೆ, ಬೇಗ ಇಮಿಡಿಯೇಟ್ಲಿ ಹೋಗ್ಬೇಕು ಅನ್ನುವಂಥ ಒಂದು ಫೀಲಿಂಗ್ ಬರ್ತಾ ಇರುತ್ತೆ. ಕೆಲವೊಬ್ಬರಿಗೆ ಮಲಬದ್ಧತೆ ಬರ್ಲಿಕ್ಕೆ ಶುರುವಾಗತ್ತೆ. ಇದು ಯಾವುದೋ ಒಂದು ಚಿಕ್ಕ ಬಾಲಿನ ಮೇಲೆ ಕುಳಿತುಕೊಂಡ ಹಾಗೆ ಅವರಿಗೆ ಒಂದು ಫೀಲಿಂಗ್ ಬರ್ತಾ ಇರುತ್ತೆ. ಅಂಡ್ ಇವೆಲ್ಲ ಸಿಂಪ್ಟಮ್ಸ್ ನೀವು ಬಹಳ ಹೊತ್ತು ನಿಂತ್ಕೊಂಡ್ರೆ ಅಥವಾ ನಡೆದಾಡಿದ್ರೆ ಎಲ್ಲ ಈ ಅಥವಾ ಶೀನಿದ್ರೆ ಅಥವಾ ಕೆಮ್ಮಿದ್ರೆ ಎಲ್ಲ ಏನಾಗತ್ತೆ, ಈ ಸಿಂಪ್ಟಮ್ಸ್ ವರ್ಸನ್ ಆಗತ್ತೆ. ಸೊ ಯಾವ ಕಾರಣದಿಂದ ಈ ಗರ್ಭಕೋಶ ಕೆಳಗೆ ಬರ್ಲಿಕ್ಕೆ ಶುರುವಾಗತ್ತೆ? ಸಪೋಸ್ ನಿಮ್ಗೆ ಬಹಳಷ್ಟು ಮಲ್ಟಿಪಲ್ ವಜೈನಲ್ ಡೆಲಿವರಿ ಆಗಿದ್ದಾವೆ, ಯೋನಿಯ ಮುಖಾಂತರ ನಿಮ್ಗೆ ಒಂದು 3-4 ಮಕ್ಕಳನ್ನ ನೀವು ಹಡೆದಿದ್ದೀರಿ, ಮಕ್ಕಳನ್ನ ಹಡಿಬೇಕಾದ್ರೆ ನಿಮ್ಗೆ ಬಹಳ ಡಿಫಿಕಲ್ಟ್ ನಿಮ್ಗೆ ಹೆರಿಗೆ ಇತ್ತು, ಅಲ್ಲಿ ಬಹಳಷ್ಟು ನಿಮ್ಗೆ ಟ್ರಾಮಾ ಆಯ್ತು, ಆ ಥರದ್ದೆಲ್ಲ ಇದ್ದಾಗ ಈ ತರ ಈ ಸ್ನಾಯುಗಳಿಗೆ ಡ್ಯಾಮೇಜ್ ಹಾಕೊಂಡು ಈ ಗರ್ಭಕೋಶ ಕೆಳಗೆ ಬರುವಂತ ಚಾನ್ಸಸ್ ಇರುತ್ತೆ. ನಿಮ್ಮ ಹುಟ್ಟಿದಂತ ಮಗು ತುಂಬಾ ಓವರ್ ವೇಟ್ ಇತ್ತು, ನಿಮ್ಗೆ ಬೊಜ್ಜು ಜಾಸ್ತಿ ಇದೆ. ಸೊ ಬೊಜ್ಜು ಜಾಸ್ತಿ ಇದ್ದಾಗಲೆಲ್ಲ ಏನಾಗತ್ತೆ, ಕೆಲವೊಂದು ಸ್ನಾಯುಗಳು ಎಲ್ಲ ವೀಕ್ ಆಗ್ಲಿಕ್ಕೆ ಶುರು ಆಗ್ತಾವೆ ಅಂಡ್ ಆ ಗರ್ಭಕೋಶ ಕೆಳಗೆ ಬರಬಹುದು. ನಿಮ್ಗೆ ಏಜ್ ಆಗ್ತಾ ಹೋಗ್ತಾ ಇದೆ, ಮೆನೋಪಾಸ್ ಆದ ನಂತರ ಲೈಕ್ ಋತುಬಂಧವಾದ ಮೇಲೆ ಏನಾಗತ್ತೆ, ಇವೆಲ್ಲ ಸ್ನಾಯುಗಳು ವೀಕ್ ಆಗ್ಲಿಕ್ಕೆ ಶುರು ಆಗ್ತವೆ ಅಂಡ್ ಈ ಗರ್ಭಕೋಶ ಜಾರಬಹುದು. ನಿಮ್ಗೆ ದೀರ್ಘಕಾಲದಿಂದ ಮಲಬದ್ಧತೆ ಇದೆ, ನೀವು ಟಾಯ್ಲೆಟ್ಗೆ ಹೋಗ್ಬೇಕಾದ್ರೆ ಬಹಳ ಪ್ರೆಷರ್ ಹಾಕ್ಬೇಕಾಗತ್ತೆ, ನಿಮ್ಗೆ ಕೆಮ್ಮಿದೆ, ಯಾವತ್ತೂ ನಿಮ್ಮ ಹೊಟ್ಟೆಯಲ್ಲಿ ಪ್ರೆಷರ್ ಈ ಕೆಮ್ಮಿನಿಂದ ಜಾಸ್ತಿ ಆಗ್ತಾ ಇದೆ, ಹೀಗೆ ಪ್ರೆಷರ್ ಆದಾಗ ಅಲ್ಲಿರುವಂತ ಗರ್ಭಕೋಶ ಕೆಳಗೆ ಜಾರುವಂತಹ ಸಾಧ್ಯತೆ ಇರುತ್ತೆ. ಸೊ ಹೇಗೆ ಇದನ್ನ ಡಯಾಗ್ನೋಸ್ ಮಾಡ್ತಾರೆ ನಿಮ್ಮ ಡಾಕ್ಟರ್? ಫಿಸಿಕಲ್ ಎಕ್ಸಾಮಿನೇಷನ್, ನಿಮ್ಮನ್ನ ಮಲಗಿಸ್ತಾರೆ, ನಿಮ್ಮ ಕಾಲನ್ನ ಸಪರೇಟ್ ಮಾಡಿ ಒಂದು ಸ್ಪೆಕ್ಯುಲಮ್ ಅಂತ ಒಂದು ಇನ್ಸ್ಟ್ರೂಮೆಂಟ್ ಇರುತ್ತೆ, ಅದನ್ನ ಹಾಕ್ತಾರೆ ಅಂಡ್ ಒಳಗಡೆ ನೋಡ್ತಾರೆ ಏನಾದ್ರೂ ಹೊರಗೆ ಬಂದಂಗೆ ಆಗ್ತಾ ಇದೆಯಾ, ಅಥವಾ ಒಂದು ಪೆಲ್ವಿಕ್ ಎಕ್ಸಾಮಿನೇಷನ್ ಮಾಡ್ಕೊಂಡು ನೋಡ್ತಾರೆ ಏನಾದ್ರೂ ಫೀಲ್ ಆಗ್ತಾ ಇದೆಯಾ. ಕೆಲವೊಮ್ಮೆ ನಿಮ್ಗೆ ಕೆಮ್ಲಿಕ್ಕೆ ಹೇಳ್ಬೋದು, ಈ ಉಸಿರು ಕಟ್ಕೊಂಡು ಈ ಸ್ಟ್ರೇನ್ ಮಾಡ್ಲಿಕ್ಕೆ ಹೇಳ್ಬೋದು, ಸೊ that ಪ್ರೆಷರ್ ಇಂದ ಆ ಆರ್ಗನ್ಸ್ ಏನಾದ್ರೂ ಕೆಳಗೆ ಬರ್ತಾ ಇದೆಯಾ ಅಂತ ನೋಡ್ತಾ ಇರ್ತಾರೆ. ಈಗ ಏನು ಟ್ರೀಟ್ಮೆಂಟ್ ಕೊಡಬೇಕು ಈ ತರದ ಪ್ರೊಲ್ಯಾಪ್ಸ್ಗೆ ಅಥವಾ ಈ ತರ ಗರ್ಭಕೋಶ ಜಾರಿದಾಗ? ಸೊ ಟ್ರೀಟ್ಮೆಂಟ್ ಡಿಪೆಂಡ್ ಆಗತ್ತೆ ಈ ತರದ ಈ ಜಾರುವಿಕೆಯಿಂದ ನಿಮ್ಗೆ ಎಷ್ಟು ಪ್ರಾಬ್ಲಮ್ ಬರ್ತಾ ಇದೆ, ನಿಮ್ಮ ಜೀವನದ ಗುಣಮಟ್ಟ ಎಷ್ಟು ಬಾದರ್ ಆಗ್ತಾ ಇದೆ ಅಂತ. ಸಪೋಸ್ ನಿಮ್ಗೆ ಇದರಿಂದ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಅಂದಾಗ ಡಾಕ್ಟರ್ ನಿಮ್ಗೆ ಕೆಲವೊಮ್ಮೆ ಸರ್ಜರಿಯನ್ನ ಹೇಳ್ಬೋದು. ಇದರಿಂದ ನಿಮ್ಗೆ ಏನು ಅಷ್ಟು ಪ್ರಾಬ್ಲಮ್ ಆಗ್ತಾ ಇಲ್ಲ, ಒನ್ಸ್ ಇನ್ ಅ ವೈಲ್ ನಿಮ್ಗೆ ಸ್ವಲ್ಪ ಡಿಸ್ಕಂಫರ್ಟ್ ಇದೆ ಅಂದಾಗ ಡಾಕ್ಟರ್ ಕೆಲವೊಂದು ಬೇರೆ ಟ್ರೀಟ್ಮೆಂಟ್ ಮೊಡಾಲಿಟೀಸ್ ಅನ್ನ ಹೇಳ್ಬೋದು. ನಿಮ್ಗೆ ಈ ನಿಮ್ಮ ಸ್ನಾಯುಗಳನ್ನ ಸ್ಟ್ರೆಂಥನ್ ಮಾಡ್ಕೊಳ್ಳಿಕ್ಕೆ ಕೆಲವೊಂದು ಎಕ್ಸಸೈಸ್ ಲೈಕ್ ಕೀಗಲ್ಸ್ ಎಕ್ಸಸೈಸ್ ಅನ್ನ ಹೇಳ್ತಾರೆ. ಕೀಗಲ್ಸ್ ಎಕ್ಸಸೈಸ್ ಬಹಳ ಇಫೆಕ್ಟಿವ್ ಎಕ್ಸಸೈಸ್. ಇದರ ಬಗ್ಗೆ ನಾನೊಂದು ಕಂಪ್ಲೀಟ್ ವಿಡಿಯೋ ಅನ್ನ ಮಾಡಿದ್ದೇನೆ, ನೀವು ಅದನ್ನ ರೆಫರ್ ಮಾಡ್ಕೊಳ್ಳಿ. ಈವನ್ ನಿಮ್ಗೆ ಯಾವುದೇ ಕೈಂಡ್ ಆಫ್ ಈ ಯುಟ್ರಸ್ ಪ್ರೊಲ್ಯಾಪ್ಸ್ ಇರಲಿಲ್ಲ ಆದ್ರೂ ನೀವು ಈ ತರದ ಎಕ್ಸಸೈಸ್ ಅನ್ನ ದಿನ ನೀವು ಅಳವಡಿಸ್ಕೊಳ್ಬೇಕು ನಿಮ್ಮ ದಿನಚರಿಯಲ್ಲಿ, because ಇದು ಬಹಳ ಇಫೆಕ್ಟಿವ್ ಎಕ್ಸಸೈಸ್ ಇರುತ್ತೆ. ಒಂದು ಕೀಗಲ್ ಎಕ್ಸಸೈಸ್ ಹೇಳ್ಬೋದು. ಕೆಲವೊಮ್ಮೆ ನಿಮ್ಮ ಈ ಪ್ರೊಲ್ಯಾಪ್ಸ್ ಏನಿದೆ ಬಹಳ ಸಿವಿಯರ್ ಇರಲಿಲ್ಲ, ಅಷ್ಟು ಬಹಳ ಡಿಗ್ರಿ ಇರಲಿಲ್ಲ ಅಂದಾಗ ನಿಮ್ಮ ಡಾಕ್ಟರ್ ನಿಮಗೆ ಈ ಪೆಸರೀಸ್ ಅನ್ನ ಟ್ರೈ ಮಾಡ್ಲಿಕ್ಕೆ ಹೇಳ್ಬೋದು. ಪೆಸರೀಸ್ ಅಂದ್ರೆ ಇದು ಒಂದು ರಿಂಗ್ ಟೈಪ್ ಇರುತ್ತೆ. ಸೊ ಆ ರಿಂಗ್ಸ್ ಅನ್ನ ನಿಮಗೆ ನಿಮ್ಮ ಡಾಕ್ಟರ್ ಸಜೆಸ್ಟ್ ಮಾಡಬಹುದು.
ಸೊ ಈ ವೆಜೈನಲ್ ಪೆಸರಿ ಅಂದ್ರೆ ಇದು ಒಂದು ರಿಂಗ್ ಟೈಪ್ ಇರುತ್ತೆ. ಇದನ್ನ ಯೋನಿಯ ಮುಖಾಂತರ ನಿಮ್ಮ ಡಾಕ್ಟರ್ ಹಾಕ್ತಾ ಇರ್ತಾರೆ. ಬಹಳ ನಿಮ್ಗೆ ಜಾರಿಲ್ಲ, ಸ್ವಲ್ಪ ಡಿಗ್ರಿ ಆಫ್ ಪ್ರೊಲ್ಯಾಪ್ಸ್ ಇದ್ದಾಗ ನಿಮ್ಮ ಡಾಕ್ಟರ್ ಇದನ್ನ ಹೇಳ್ಬಹುದು. ಸೊ ಇದು ಸಿಲಿಕಾನ್ ಮಟೀರಿಯಲ್ ಇಂದ ಮಾಡಿರುತ್ತೆ. ಡಾಕ್ಟರೇ ಇದನ್ನ ಫಿಕ್ಸ್ ಮಾಡಿ ಕೊಡ್ತಾರೆ. ಕರೆಕ್ಟ್ ಆಗಿ ಫಿಕ್ಸ್ ಮಾಡುವಂತದ್ದು, ಕರೆಕ್ಟ್ ಸೈಜ್ ಇದ್ದದನ್ನ ಸೆಲೆಕ್ಟ್ ಮಾಡೋದು and correct degree of prolapse ಅಲ್ಲಿ ಇದನ್ನ ಹಾಕೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಇದು ಒಂದು ರಿಂಗ್ ಟೈಪ್ ಪೆಸರಿ ಇದೆ. ಹೇಗೆ ಈ ಗರ್ಭಕೋಶದ ಕೆಳಭಾಗದಲ್ಲಿ ಇದನ್ನ ಹಾಕಿದ್ದಾರೆ. ಇದು ಇನ್ನೊಂದು ಟೈಪ್ ಆಫ್ ಪೆಸರಿ. ಇಲ್ಲಿ ಈ ಟೈಪ್ ಆಫ್ ಪೆಸರಿಯನ್ನ ಹಾಕಿದ್ದಾರೆ. ಇಲ್ಲೂ ಇದು ಒಂದು ಸ್ಪೇಸ್ ಆಕ್ಯುಪೈಯಿಂಗ್ ಪೆಸರೀಸ್. ಈ ತರ ಇದು ಫಿಕ್ಸ್ ಮಾಡತ್ತೆ ಅಂಡ್ ಇದನ್ನ ಕೆಳಗ್ ಬರೋದಕ್ಕೆ ತಡಿತಾ ಇರುತ್ತೆ. ಇದು ಡೋನಟ್ ಟೈಪ್ ಪೆಸರಿ, ಈ ತರ ಇಲ್ಲಿ ಹಿಡ್ಕೊಳಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಅಂಡ್ ಇದು ಇನ್ನೊಂದು type of pessary, so that ಈ ಗರ್ಭಕೋಶ ಕೆಳಗ್ ಜಾರದೆ ಇದ್ದ ತರ ಇದು ನೋಡ್ಕೊಳ್ತಾ ಇರುತ್ತೆ.
ನಿಮಗೆ ಈ ಡಯಟ್ ಮತ್ತು ಲೈಫ್ ಸ್ಟೈಲ್ ಅನ್ನ ಚೇಂಜ್ ಮಾಡಲಿಕ್ಕೆ ಹೇಳ್ಬೋದು, ನಿಮ್ಮ ಆಹಾರ ಪದ್ಧತಿಯನ್ನ ಮತ್ತು ನಿಮ್ಮ ಜೀವನ ಶೈಲಿಯನ್ನ ಬದಲಾಯಿಸಲಿಕ್ಕೆ ಹೇಳ್ಬೋದು. ಈ ಜಾರುವಿಕೆಯನ್ನ ಪ್ರಿವೆಂಟ್ ಮಾಡಬಹುದು. ಒಂದು ಐಡಿಯಲ್ ವೇಟ್, ನಿಮ್ಮ ವೇಟ್ ಅನ್ನ ಮೇಂಟೈನ್ ಮಾಡಿ. ನಿಮಗೆ ಬೊಜ್ಜು ಜಾಸ್ತಿ ಇತ್ತು ಅಂದಾಗ ಸ್ವಲ್ಪ ಎಕ್ಸಸೈಸ್ ಆಗಲಿ, ಆಹಾರ ಪದ್ಧತಿಯನ್ನ ಚೇಂಜ್ ಮಾಡಿಕೊಂಡು ವೇಟ್ ಅನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಕೀಗಲ್ಸ್ ಎಕ್ಸಸೈಸ್ ಅನ್ನ ನಿಮ್ಮ ಡೈಲಿ ರುಟೀನಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಳಿ. ಸ್ಮೋಕಿಂಗ್ ಮಾಡ್ತಾ ಇದ್ದೀರಾ ಅಂದ್ರೆ ಸ್ಮೋಕಿಂಗ್ ಅನ್ನ ನೀವು ಸ್ಟಾಪ್ ಮಾಡಬೇಕು. ಈ ಹೆವಿ ವೇಟ್ಸ್ ಎಕ್ಸೆಟ್ರಾ ಲಿಫ್ಟ್ ಮಾಡಬೇಕಾದ್ರೆ ಪ್ರಾಪರ್ ಟೆಕ್ನಿಕ್ಸ್ ಇಂದ ಯೂಸ್ ಮಾಡಬೇಕು. ನಿಮಗೆ ದೀರ್ಘಕಾಲದಿಂದ ಮಲಬದ್ಧತೆ ಇದೆ, ದೀರ್ಘಕಾಲದಿಂದ ಕೆಮ್ಮಿದೆ ಅಂತ ಪರಿಸ್ಥಿತಿ ಇದ್ದಾಗ ಇವುಗಳಿಗೆ ನೀವು ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಬೇಕು. ಸೊ that ನಿಮ್ಮ ಈ ಇಂಟ್ರಾ ಅಬ್ಡಾಮಿನಲ್ ಪ್ರೆಷರ್ ಕಡಿಮೆ ಆಗುತ್ತೆ ಅಂಡ್ ಈ ಜಾರುವಿಕೆ ಏನಾಗುತ್ತೆ ಅದು ಕಡಿಮೆ ಆಗ್ತಾ ಬರುತ್ತೆ. ಈಗ ಪೆಸರಿ ಈ ರಿಂಗ್ ಹಾಕೊಳ್ಳೋದು ಬೆಟರಾ ಅಥವಾ ನಾನು ಸರ್ಜರಿ ಮಾಡ್ಕೊಳ್ಳೋದು ಬೆಟರಾ?
ನೋಡಿ, ರಿಂಗ್ ಹಾಕೊಳ್ಳೋದು ಬೆಟರಾ, ಸರ್ಜರಿ ಬೆಟರಾ, ಇದನ್ನ ನಿಮ್ಮ ಡಾಕ್ಟರ್ ಡಿಸೈಡ್ ಮಾಡ್ತಾರೆ. ಹೇಗೆ ಡಿಸೈಡ್ ಮಾಡ್ತಾರೆ? ನಿಮ್ಮ ಸಿಂಪ್ಟಮ್ಸ್ ಎಷ್ಟು ವರ್ಸ್ಟ್ ಇದಾವೆ, ನಿಮ್ಮ ಲಕ್ಷಣಗಳು ಎಷ್ಟು ನಿಮ್ಮನ್ನ ಬಾದರ್ ಮಾಡ್ತಾ ಇದ್ದಾವೆ, ಇದರಿಂದ ನಿಮ್ಮ ಜೀವನ ಗುಣಮಟ್ಟ ಎಷ್ಟು ಬಾದರ್ಸಮ್ ಆಗಿದೆ, ನಿಮಗೆ ನಿಮ್ಮ ಸಿಂಪ್ಟಮ್ಸ್ ಅನ್ನ ತಡ್ಕೊಳ್ಳಿಕ್ಕೆ ಆಗ್ತಾ ಇದೆಯೋ ಇಲ್ವೋ, ಆ್ಯಂಡ್ ಎಷ್ಟು ನಿಮ್ಮ ಪ್ರೊಲ್ಯಾಪ್ಸ್ ಎಷ್ಟು ಮೈಲ್ಡ್ ಇದೆಯೋ, ಮಾಡ್ರೇಟ್ ಇದೆಯೋ, ಬಹಳ ಸಿವಿಯರ್ ಇದೆಯೋ, ಸೊ ಈ ಥರದೆಲ್ಲ ಕಂಡೀಷನ್ ಮೇಲೆ ಡಾಕ್ಟರ್ ಡಿಸಿಷನ್ ಅನ್ನ ತಗೊಳ್ತಾರೆ. ನಿಮಗೆ ಬರೀ ಪೆಸರಿ ಹಾಕಿದ್ರೆ ಸಾಕಾ, ರಿಂಗ್ ಹಾಕಿದ್ರೆ ಸಾಕಾ, ಅಥವಾ ನಾವು ಶಸ್ತ್ರಚಿಕಿತ್ಸೆಯನ್ನೇ ಮಾಡಬೇಕಾ ಅಂತ. ಸಪೋಸ್ ಅವರು ಶಸ್ತ್ರಚಿಕಿತ್ಸೆಯನ್ನ ಮಾಡ್ಲಿಕ್ಕೆ ರೆಡಿ ಆದ್ರು ಅಂದಾಗ ನಿಮ್ಗೆ ಅವರು ಯಾವ ಯಾವ ಶಸ್ತ್ರಚಿಕಿತ್ಸೆಯನ್ನ ಹೇಳ್ಬೋದು. ನಿಮ್ಮ ಈ ಗರ್ಭಕೋಶವನ್ನೇ ತೆಗೆದ್ಬಿಡ್ಬೋದು, ಹಿಸ್ಟ್ರೆಕ್ಟಮಿ ಅಂತ ನಾವೇನ್ ಹೇಳ್ತೇವೆ, ಅದರ ನಿಮ್ಮ ಯೋನಿಯ ಮುಖಾಂತರ ತೆಗಿಬೋದು ಅಥವಾ ಅಬ್ಡಾಮಿನಲ್ ಹಿಸ್ಟ್ರೆಕ್ಟಮಿ ಅಂತ ಮಾಡ್ತಾ ಇರ್ತಾರೆ. ಈಗ ಲ್ಯಾಪ್ರೋಸ್ಕೋಪಿಕ್ ಹಿಸ್ಟ್ರೆಕ್ಟಮಿ ಇದೆ, ಸೊ ಬಹಳ ಬೇಗ ನೀವು ರಿಕವರಿ ಸಹ ಆಗ್ತೀರಾ. ಬಟ್ ಕೆಲವೊಮ್ಮೆ ನಿಮ್ಮ ಈ ಗರ್ಭಕೋಶವನ್ನ ನೀವು ಸೇವ್ ಮಾಡ್ಕೊಳ್ಬೇಕು, ನಿಮ್ಗೆ ಮುಂದೆ ಪ್ರೆಗ್ನೆನ್ಸಿ ಆಗುವಂತಹ ಇಂಟೆನ್ಷನ್ ಇದೆ ಅಂದಾಗ ನಾವು ಅದನ್ನ ಉಳಿಸ್ಬೇಕಾಗತ್ತೆ. ಆವಾಗ ನಾವು ಈ ಪೆಲ್ವಿಕ್ ಫ್ಲೋರಿನ ರಿಪೇರ್ ಅನ್ನ ಮಾಡಬೇಕಾಗತ್ತೆ. ಸೊ that ನಾವು ಅಲ್ಲಿನ ಸ್ನಾಯುಗಳನ್ನ ಸ್ಟ್ರೆಂಥನ್ ಮಾಡಿಕೊಂಡು ನಿಮ್ಮ ಗರ್ಭಕೋಶವನ್ನ ಉಳಿಸ್ಲಿಕ್ಕೆ ಟ್ರೈ ಮಾಡಬೇಕಾದ ಪರಿಸ್ಥಿತಿ ಸಹ ಬರಬಹುದು. ಈಗ ನಾನು ಸರ್ಜರಿಯನ್ನು ಮಾಡ್ಕೊಂಡಿಲ್ಲ, ನನಗೆ ಮುಂದೆ ಮಕ್ಕಳು ಬೇಡ, ನಾನು ಹಾಗೆ ಬಿಟ್ಟರೆ ನನಗೆ ಏನಾಗ್ಬೋದು? ಸೊ ಹಾಗೆ ಬಿಟ್ರಿ ಅಂತ ಹೇಳಿದ್ರೆ ಕೆಲವೊಮ್ಮೆ ಏನಾಗತ್ತೆ, ಅಲ್ಲಿ ಇನ್ಫೆಕ್ಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ನಿಮ್ಮ ಬೇರೆ ಆರ್ಗನ್ಸ್ ಲೈಕ್ ನಿಮ್ಮ ಕಿಡ್ನೀಸ್ ಆಗಲಿ, ಕೆಲವೊಮ್ಮೆ ನಿಮ್ಮ ಈ ಗುದದ್ವಾರ ಆಗಲಿ, ಅದು ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಕೆಲವೊಮ್ಮೆ ಈ ಪಾರ್ಟ್ಸ್ ಏನು ಹೊರಗೆ ಬರುತ್ತೆ, ಅಲ್ಲಿ ಇರಿಟೇಷನ್ ಆಗ್ಬೋದು, ಬ್ಲೀಡಿಂಗ್ ಆಗ್ಬೋದು, ಇನ್ಫೆಕ್ಷನ್ ಆಗ್ಬೋದು. ಇವು ಕೆಲವೊಂದು ಚೇಂಜಸ್ ಆಗ್ತಾ ಇರ್ಬೋದು, ಕಾಂಪ್ಲಿಕೇಶನ್ಸ್ ಆಗ್ತಾ ಇರ್ಬೋದು. ಸೊ ಸಪೋಸ್ ನಿಮಗೆ ನಿಮ್ಮ ಲಕ್ಷಣಗಳು ಬಹಳ ನಿಮ್ಮನ್ನ ಬಾದರ್ ಮಾಡ್ತಾ ಇದ್ದಾವೆ, ನಿಮಗೆ ಇದರಿಂದ ಬೇರೆ ಆರ್ಗನ್ ಸಹ ಡ್ಯಾಮೇಜ್ ಆಗ್ತಾ ಇದೆ ಅಂದಾಗ ನೀವು ನಿಮ್ಮ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡಿ ನಿಮಗೆ ಫಿಟ್ ಆಗುವಂಥ ಸೊಲ್ಯೂಷನ್, ನಿಮಗೆ ಯಾವುದು ಸೂಟ್ ಆಗತ್ತೆ ಆ ಥರದ ಟ್ರೀಟ್ಮೆಂಟ್ ಆಪ್ಷನ್ ಅನ್ನ ಸಿಲೆಕ್ಟ್ ಮಾಡ್ಕೊಳ್ಬೋದು. ಅದು ಸರ್ಜರಿನೇ ಆಗ್ಬೋದು, ಪೆಸರೀಸೇ ಆಗ್ಬೋದು, ಅಥವಾ ಜಸ್ಟ್ ಲೈಫ್ ಸ್ಟೈಲ್ ಚೇಂಜಸ್ ಇರ್ಬೋದು. ಸೊ ಇವುಗಳಿಂದ ನಾವು ಈ ಥರದ ಈ ಜಾರುವಿಕೆಯನ್ನ ಸ್ವಲ್ಪ ಕಡಿಮೆ ಮಾಡ್ಬೋದು, ಇದರ ಸಿಂಪ್ಟಮ್ಸ್ ಇಂದ ರಿಲೀಫ್ ಅನ್ನ ಪಡಿತಾ ಇರ್ಬೋದು. So that is all about prolapse of the uterus and its treatment. Thank you so much for watching the video. Please like, share and subscribe the channel. Thank you.